ಈಗ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ Trending ಆಗಿರುವಂತಹ ಒಂದು ಸ್ಪರ್ಧೆ ಅಂದ್ರೆ ಅದುವೇ Gillinata. ಗಿಲ್ಲಿ ನಟನ ಆಟ ಚೆನ್ನಾಗಿದೆ, ಎಲ್ರಿಗೂ ಕೂಡ ಇಷ್ಟ. ಅದೇ ರೀತಿ Malashri Belagundi ಅವರು ಕೂಡ ಗಿಲ್ಲಿ ನಟನ ಆಟವನ್ನ ಇಷ್ಟಪಟ್ಟಿದ್ದಾರೆ. ಅವರು ಸಹ ಬಿಗ್ ಬಾಸ್ ಕಾರ್ಯಕ್ರಮವನ್ನ ನೋಡ್ತಾ ಇದ್ದಾರೆ. ಆ Gillinata ಅಂದ್ರೆ ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಮಾಲಾಶ್ರೀ ಅವರ ಪತಿ ಸಿಂಗರ್ ಬಾಳು ಬೆಳಗುಂದಿಗೂ ಕೂಡ ಆಫರ್ ಬಂದಿತ್ತಂತೆ. ಅವರು ಇದರಲ್ಲಿ ಕೆಲಸಗಳಲ್ಲಿ ಬ್ಯುಸಿಯಾಗಿರುವಂತಹ ಕಾರಣ ಇದನ್ನ ನಿರಾಕರಿಸ್ತಾರೆ. ನೆಕ್ಸ್ಟ್ ಸೀಸನ್ ಹೋಗುವಂತಹ ಸಾಧ್ಯತೆ ಇದೆ. ಹೋಗಿದ್ರೆ ಮಾಲಾಶ್ರೀ ಅವರು ಇನ್ನಷ್ಟು ಖುಷಿ ಪಟ್ಟಿರೋರು. ಬಟ್ ನೆಕ್ಸ್ಟ್ ಸೀಸನ್ ಗಾಗಿ ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಈ ಬಾರಿ ಬಿಗ್ ಬಾಸ್ ಅವರು ಕೂಡ ಪ್ರತಿದಿನ ಕೂಡ ವೀಕ್ಷಣೆ ಮಾಡ್ತಾರೆ. ಅದರಲ್ಲೂ ವೀಕೆಂಡ್ ಬಂತು ಅಂದ್ರೆ Sudeep ಸರ್ ನೋಡಕ್ಕೆ ವೆಯ್ಟ್ ಮಾಡ್ತಾ ಇರ್ತಾರೆ. ಈ ಬಾರಿಯ ಒಂದು ಬಿಗ್ ಬಾಸ್ ನಲ್ಲಿ ತುಂಬಾನೇ ಕಾಮಿಡಿಯನ್ನ ಮಾಡ್ಕೊಂಡು ತುಂಬಾನೇ ಉತ್ಸಾಹದಿಂದ ಲವಲವಿಕೆಯಿಂದ ಆಕ್ಟಿವ್ ಆಗಿಂತ ಇರುವಂತಹ ಒಂದು ಸ್ಪರ್ಧೆ ಅಂದ್ರೆ ಅದುವೇ Gillinata. ಗಿಲ್ಲಿ ನಟನ ಒಂದು ಪರ್ಫಾರ್ಮೆನ್ಸ್ಗಳು, ಅವ್ರು ಮಾತಾಡುವಂತಹ ಶೈಲಿ, ಉರಿಸುವಂತದ್ದು, ಮತ್ತೆ ಯಾವ ರೀತಿ ಕಾಲೆಳಿತಾರೆ, ಅವರ ಒಂದು ಸಿಂಪ್ಲಿಸಿಟಿ ಎಲ್ಲವೂ ಕೂಡ ತುಂಬಾನೇ ಇಷ್ಟ ಆಗಿದೆ. ಒಂದು ಹಳ್ಳಿ ಪ್ರತಿಭೆ, ಅವರು ಕೂಡ ಗೆಲ್ಬೇಕನ್ನುವಂತ ಒಂದು ಮನಸ್ಥಿತಿ ಮಾಲಾಶ್ರೀ ಬೆಳಗುಂದಿಗೂ ಕೂಡ ಇದೆ. ಅವರು ಕೂಡ ಫಿನಾಲೆಗೆ ಬರ್ಲಿ, ಇನ್ನಷ್ಟು ಚೆನ್ನಾಗಿ ಆಟ ಆಡ್ಲಿ, ಕಾನ್ಸಂಟ್ರೇಟ್ ಮಾಡ್ಲಿ, ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡ್ಲಿ ಅನ್ನುವಂತ ಒಂದು ಮಾತನ್ನ ತಿಳಿಸ್ತಾರೆ. ಜೊತೆಗೆ ಈ ವಾರ ಅವರು ನಾಮಿನೇಟ್ ಸಹ ಆಗಿಲ್ಲ, ಇದೊಂದು ಕೂಡ ಖುಷಿಯ ವಿಚಾರ. Malashri Belagundi ಅವರು ಕೂಡ ಖುಷಿಯಾಗಿದ್ದಾರೆ. Malashri Belagundi ಅವರು ಮಾತ್ರವಲ್ಲದೆ ಬೇರೆ ಬೇರೆ ಅಭಿಮಾನಿಗಳು, ವೀಕ್ಷಕರು ಕೂಡ ಅಷ್ಟೇ, ಗಿಲ್ಲಿ ನಟನನ್ನ ಇಷ್ಟಪಡುವವರು ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ. ಈ ವಾರ Gillinata ಕೂಡ ಸೇಫ್ ಆಗಿದ್ದಾರೆ, ಎಲಿಮಿನೇಟ್ ಸಹ ಆಗಿಲ್ಲ. ಮುಂದಿನ ವಾರವೂ ಕೂಡ ಇದೇ ರೀತಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ಲಿ, ಫಿನಾಲೆ ಮೆಟ್ಲು ಅಥವಾ ಫಿನಾಲೆ ಹಂತಕ್ಕೆ ತಲುಪ್ಲಿ ಅಂತ ತುಂಬಾ ಜನ ಕೂಡ ಕೇಳ್ತಾ ಇದ್ದಾರೆ.